ನಿಮ್ಮ ಪೇರೆಂಟ್ಸ್ಗೆ ಗೊತ್ತಾಗಿದೆಯಾ ಇವಾಗ ನಿಮ್ಮ ತಾಯಿ ಬಗ್ಗೆ ಮಾತಾಡಿದ್ದಾರೆ ಅಂತ? ನೀವು ವಿಡಿಯೋದಲ್ಲೂ ಹೇಳಿದ್ದೀರಾ ನಮ್ಮ ತಾಯಿ ಬಗ್ಗೆ ಮಾತಾಡೋದಕ್ಕೆ ನೀವು ಯಾರು ಅಂತ ಅಂತ ಎಲ್ಲ. ಸೊ ಅವ್ರಿಗೇನಾದರೂ ಗೊತ್ತಾಗಿದೆಯಾ? ಏನು ಹೇಳಿದ್ರು?
ಇಲ್ಲ ಇಲ್ಲ, ಪೇರೆಂಟ್ಸ್ಗೆಲ್ಲ ಗೊತ್ತಿಲ್ಲ. ಗೊತ್ತಾದರೆ ತುಂಬ ಇನ್ನೂ ದೊಡ್ಡ ಇಶ್ಯೂ ಆಗುತ್ತೆ. ಸುಮ್ಮನೆ ಮನೇಲಿ ಬೇಡ ಅಂತ ಇದೆ. ಸೊ ಅವರಿಗೇನೂ ಗೊತ್ತಿಲ್ಲ. ಸೊ ನಾನೇ ಎದುರಿಸ್ತೀನಿ ಇದನ್ನೆಲ್ಲ, ನನಗೆ ಆ ಧೈರ್ಯ ಇದೆ, ಎದುರಿಸ್ತೀನಿ.
ಸೋನು ಗೌಡ ಅವರು, Sonu Shetty ಅವರು ಏನು ಮಾಡ್ಕೊಂಡಿರೋದು, ಜೊತೆಗೆ ಮಾಡೆಲ್ ಮತ್ತು ಡಿಜಿಟಲ್ ಕ್ರಿಯೇಟರ್ ಅಂತ ಹೇಳ್ಕೊಂಡಿದ್ರೆ, ಮೂಲತಃ ನೀವು ಎಲ್ಲಿನವರು ಸೋನು?
ಹಾಂ, ನಾವು ಬಂದು ಕೋಲಾರ ಸೈಡು, ನಾವು ಕೋಲಾರ್ನವರು. ಎಲ್ಲರೂ ನನ್ನ ಮಂಗಳೂರು ಶೆಟ್ಟಿ ಅಂತ ಅಂದ್ಕೊಂಡಿದ್ದಾರೆ. ಮಂಗಳೂರು ಶೆಟ್ಟಿ ಅಲ್ಲ, ನಾವು ಕೋಲಾರ ಶೆಟ್ಟಿ. ನಾನು ಮಾಡ್ಲಿಂಗ್ ಮಾಡ್ತಾಯಿದ್ದೀನಿ. ಮಾಡ್ಲಿಂಗ್ ಆ್ಯಂಡ್ ರೀಲ್ಸ್ ಮಾಡ್ತಾ ನಂದು ಇದೇ ಫ್ಯಾಷನ್ ಶೋಸ್ಗೆಲ್ಲ ಹೋಗ್ತಾ ಇರ್ತೀನಿ. ಸೊ ಆ ಥರದ ನಂದು ಲೈಫ್ ನಾನು ಲೀಡ್ ಮಾಡ್ತಾ ಹೋಗ್ತಾ ಇದ್ದೀನಿ.
ಸೊ ಇದೆಲ್ಲ ಪಬ್ಲಿಸಿಟಿ ಗಿಮಿಕ್ಕು, ಅಂದರೆ ಎಲ್ಲೋ ಬಿಗ್ ಬಾಸ್ಗೆ ಹೋಗಬೇಕು, ಅದಕ್ಕೆ ಸೋನು ಅವರು Darshan ಅವರ ಹೆಸರು ಯೂಸ್ ಮಾಡಿಕೊಂಡು ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ DBOSS Fans ನಿಮಗೆ ಕಮೆಂಟ್ ಮಾಡ್ತಿದ್ದಾರೆ. ಮತ್ತು ಕೆಲವೊಂದಷ್ಟು ವೀಡಿಯೋಗಳು ನೋಡಿದೆ ಎಲ್ಲ. ಸೊ ನಿಮಗೆ ತುಂಬಾ ಅಂದರೆ ಕೆಟ್ಟದಾಗಿ ಬೈದಿರೋವಂಥದ್ದು ಎಲ್ಲರೂ ಹೆಣ್ಮಕ್ಳು ಕೆಲವರು ಇದ್ದಾರೆ ಅದರಲ್ಲಿ. ಸೊ ಏನು ಹೇಳ್ತೀರಿ ಅದ್ರ ಬಗ್ಗೆ?
ಸೊ ಇದ್ರ ಬಗ್ಗೆ ನಾನು ಏನು ಹೇಳ್ತೀನಿ ಅಂತಂದರೆ, ನಾವು ಹಾಕೋ ಬಟ್ಟೆಯಿಂದ ಯಾರನ್ನೂ ಜಡ್ಜ್ ಮಾಡಬಾರ್ದು. ನಾವು ಹಾಕೋ, ನಾನು ಇವಾಗಲೂ ಅಷ್ಟೇ, ನಾನು ಟ್ರೆಡಿಷ್ನಲ್ ಆಗಿದ್ದರೂ ಕೂಡ ನಾನು ಇದನ್ನು ಮಿಸ್ ಮಾಡಲ್ಲ, ನಾನು ಇದನ್ನ ಇಟ್ಟೇ ಇರ್ತೀನಿ. ನಾವು ಹಾಕೋ ಬಟ್ಟೆಯಿಂದ ಯಾರನ್ನೂ ಜಡ್ಜ್ ಮಾಡಬಾರ್ದು. ಅವ್ರು ನಮಗೆ ಇವಾಗ ನಮ್ಗೆ ಹತ್ರದಿಂದ ನಮ್ಮ ಫ್ಯಾಮ್ಲಿ ಆಗಲಿ ಯಾರೇ ಆಗಲಿ ನಮ್ಮನ್ನ ಹತ್ರದಿಂದ ನೋಡಿದವ್ರಿಗೆ ಗೊತ್ತಾಗುತ್ತೆ ನಾವು ಹೇಗೆ ಏನು ಅಂತ. ಯಾರೋ ಏನೋ ಮಾತಾಡ್ತಾರೆ, ನಮ್ಮ ಬಟ್ಟೆ ಬಗ್ಗೆ ಕಮೆಂಟ್ ಮಾಡ್ತಾರೆ ಅಂದರೆ I don't care. ನಾನು ಚೂಸ್ ಮಾಡ್ಕೊಂಡಿರೋದು ಅದು, ನಾನು ಚೂಸ್ ಮಾಡ್ಕೊಂಡಿರೋದು, ನಾನು ಮಾಡಲ್ ಆಗಿರಲೇಬೇಕು ಅಂತ ನಾನು ಚೂಸ್ ಮಾಡ್ಕೊಂಡಿರೋದು. ಸೊ ನನ್ನ ಪ್ರೊಫೆಷನ್ ಬಗ್ಗೆ ಮಾತಾಡೋಕ್ಕೆ ಯಾರಿಗೂ ರೈಟ್ಸ್ ಇಲ್ಲ. ಅವ್ರು ಮಾತಾಡಿದ್ರೆ ಅದು ಅವ್ರವ್ರ ಇಷ್ಟ. ಇನ್ನೊಂದು ಕೇಳಿದ್ರಿ ನೀವು, ಬಿಗ್ ಬಾಸ್ದು ಕೇಳಿದ್ರಿ. ಬಿಗ್ ಬಾಸ್ಗೆ ಹೋಗ್ಬೇಕಂದ್ರೆ ಅವತ್ತು ರೇಣುಕಾಸ್ವಾಮಿ ಅವರು ನನಗೆ ಅಶ್ಲೀಲವಾಗಿ ಸಂದೇಶ ಕಳಿಸ್ದಾಗ ನಾನು ಆವಾಗ ರಿಯಾಕ್ಟ್ ಮಾಡಿ ನಾನು ಏನಕ್ಕೆ Darshan ಪರ ಮಾತಾಡ್ತಿದ್ದೆ, ಅವಾಗಲೇ ನಾನು ಏನಾದರೂ ಮಾಡ್ಬೋದಿತ್ತು, ಓ ನಾನು ಬಿಗ್ ಬಾಸ್ಗೆ ಹೋಗ್ಬೋದು ಅಂತ. ಆ ಥರ ಇಂಟೆನ್ಷನ್ ಇದ್ದಿದ್ರೆ ನಾನು ರೇಣುಕಾಸ್ವಾಮಿ ಅವರು ನನಗೆ ಅಶ್ಲೀಲವಾಗಿ ಸಂದೇಶ ಕಳಿಸಿದಾಗ ನಾನು Darshan ಪರ ಮಾತಾಡ್ತಾ ಇರಲಿಲ್ಲ. ಆ ವಿಡಿಯೋ ನನ್ನ ಹತ್ರ ಇದೆ, ಪ್ರೂಫ್ ಇದೆ ನನ್ನ ಹತ್ರ, ನೀವು ಚೆಕ್ ಮಾಡ್ಬೋದು. ಆ ಥರ ಅವ್ರ ಪರ ನಾನು ಮಾತಾಡ್ತಾ ಇರಲಿಲ್ಲ. ಆ ಇಂಟೆನ್ಷನ್ ಇದ್ದಿದ್ರೆ ನಾನು ಮಾಡ್ತಿದ್ದೆ. ನನಗೆ ಸ್ಕಿಲ್ಸ್ ಇದೆ, ನನಗೆ ಟ್ಯಾಲೆಂಟ್ ಇದೆ, ನಾನು ಅದರಿಂದ ಬೇಕಾ ಮುಂದೆ ಹೋಗ್ತೀನಿ. ಈ ಥರ ಬೇರೆ ಹೆಸರು ತೊಗೊಂಡು ನಾನು ಮುಂದೆ ಹೋಗೋಂಥ ಅವಶ್ಯಕತೆ ನನಗಿಲ್ಲ. ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ. ಹಾಕ್ತಾಯಿದ್ದಾರೆ, ಡ್ರೆಸ್ ಬಗ್ಗೆ ಹಾಕ್ತಿದ್ದಾರೆ, ಹಾಕ್ಕೊಳ್ಳಿ, ಅದು ಅವ್ರವ್ರ ಮನಸ್ಥಿತಿ. ನನ್ನ ಮನಸ್ಥಿತಿ ನಾನು ಏನು ಅಂತ ನನಗೆ ಗೊತ್ತಿದೆ. ನನ್ನ ಪ್ರೊಫೆಷನ್ ಏನು, ನಾನೇನು, ನಾನು ಯಾವ ಥರ ಇದ್ದೀನಿ ನನಗೆ ಗೊತ್ತಿದೆ. ನನ್ನ ಜೀವನದಲ್ಲಿ ತುಂಬ ಕಷ್ಟಪಟ್ಟು ಬಂದಿದ್ದೀನಿ. ಓಕೆ, ಇದನ್ನೆಲ್ಲ ನಾನು ತೊಗೊತೀನಿ. ಟೀಕೆಗಳೆಲ್ಲ ತೊಗೊಳೋದು ಬೆಳೀತಾ ಇದ್ದಾರೆ ಅಂದರೆ ನಾರ್ಮಲ್ ಇದ್ದೇ ಇರುತ್ತೆ, ನೋ ಪ್ರಾಬ್ಲಮ್.
ಡೋಲೋ 650 ಮಾತ್ರೆ ವೈರಲ್ ಆಗಿದ್ರಲ್ಲ, ಅವರು ಕೂಡ ಇದ್ರ ಬಗ್ಗೆ ನಿಮ್ಮ ಬಗ್ಗೆ ಒಂದಷ್ಟು ವಿಡಿಯೋ ಮಾಡಿ ಹಾಕಿರುವಂಥದ್ದು. ಅಂದರೆ ರೌಡಿ Fans ಅಂತ ಹೇಳ್ತಾರೆ Darshan ಫ್ಯಾನ್ಸ್ನ, ಅದೆಷ್ಟು ಸರಿ ಅದು ಇದು ಅಂತ ಹೇಳ್ಬಿಟ್ಟು ನಿಮ್ಮ ಡ್ರೆಸ್ ಬಗ್ಗೆ ಎಲ್ಲ ಕಮೆಂಟ್ ಮಾಡಿರೋದು. ಆ್ಯಸ್ ಎ ಹುಡುಗಿಯಾಗಿ ಇನ್ನೊಬ್ಬ ಹುಡುಗಿ ಬಗ್ಗೆ ಮಾತನಾಡೋದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ಸೊ ಅವರಿಗೆ ನಮ್ಮ ಥರ ಇರೋಕ್ಕಾಗಲ್ಲ, ನಾನು ಅಷ್ಟೇ ಹೇಳೋಕ್ಕಾಗ್ತೀನಿ ಇದ್ರ ಬಗ್ಗೆ. ನಾನೇನು ಅವ್ರಿಗೆ ನಮ್ಮ ಥರ ಇರೋಕ್ಕಾಗಲ್ಲ, ನಮ್ಮ ಥರ ಮಾಡ್ರನಾಗಿ ಇರೋಕ್ಕಾಗಲ್ಲ. ಸೊ ಮಾಡ್ರನ್ ಅವ್ರು ಕಂಡ್ರೆ ಈ ಥರ ಮಾಡೇ ಮಾಡ್ತಾರೆ. ಯಾವ ಹುಡುಗಿ ಆಗಲಿ, ಹುಡುಗಿ ಒಬ್ರು ಬೆಳೀತಾ ಇದ್ದಾರೆ ಅಂತಂದರೆ ತುಳಿಯೋರು ಇದ್ದೇ ಇರ್ತಾರೆ. ನಾನು ಇದಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ. ಯಾವ ಹೆಣ್ಮಕ್ಳಾದರೂ ಹಾಕ್ಕೊಳ್ಳಿ, I don't care. ನನ್ನ ಬಟ್ಟೆ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಯಾವಳಿಗೂ ಯಾವ ನನ್ನ ಮಗನಿಗೂ ರೈಟ್ಸ್ ಇಲ್ಲ. ಇಷ್ಟೇ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದು ನನ್ನ ಪ್ರೊಫೆಷನ್ ಅಷ್ಟೇ. ಅದ್ರ ಬಗ್ಗೆ ಮಾತಾಡೋಕ್ಕೆ ಯಾರಿಗೂ ರೈಟ್ಸ್ ಇಲ್ಲ. ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರವ್ರ ಮನಸ್ಥಿತಿ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ನಾನು ಇದ್ರ ಬಗ್ಗೆ ಏನೂ ಮಾತಾಡಲ್ಲ, ನೋ ಕಮೆಂಟ್ಸ್ ಅಷ್ಟೇ.
ಅಲ್ಲ ಮಾನ.